Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸಂಘದ ಅಧ್ಯಕ್ಷರಾದಂಥ ಸತೀಶ್ ಅವರೇ, ಕಾರ್ಯದರ್ಶಿಗಳಾದಂಥ ನಾಗೇಶ್ ಅವರೇ, ಉಪಾಧ್ಯಕ್ಷರಾದಂಥ ಶ್ರೀನಿವಾಸಪ್ಪ ಅವರೇ, ನಮ್ಮ ಸರ್ಕಾರಿ ಅಭಿಯೋಜಕರಾದಂಥ ನಾಗರಾಜ್ ಅವರೇ, ಹಿರಿಯ ವಕೀಲರಾಗಿರ್ತಕ್ಕಂಥ ರಾಜಣ್ಣ ಅವರೇ, ನಮ್ಮ ಪ್ರಭಾಕರ್ ಅವರೇ, ನಮ್ಮ ಬಶೀರ್ ಅವರೇ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕಾರಿಯ ಸಮಿತಿಯ ಸದಸ್ಯರುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವರೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮ, ಈಗಷ್ಟೇ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು, ನಮ್ಮ ವಕೀಲರು ಈ ದಿನದ ಮಹತ್ವದ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಹೇಳಿದರು. ಅದು ಕೆಲವಾರು ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ ದೇಶ 1947ರಲ್ಲಿ ಸ್ವಾತಂತ್ರ್ಯ ಪಡ್ಕೊಂಡು, ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅನ್ನೋ ಸಂತೋಷ ಬಿಟ್ಟರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಾಡ್ತಾ ಇದೆ. ಒಂದು ಕಡೆ ನಿರುದ್ಯೋಗ, ಇನ್ನೊಂದು ಕಡೆ ಜನಸಂಖ್ಯಾ ಸ್ಫೋಟ, ಇನ್ನೊಂದು ಕಡೆ ಬಡತನ, ಇನ್ನೊಂದು ಕಡೆ ಅಸ್ಪೃಶ್ಯತೆ, ಮತ್ತೊಂದು ಕಡೆ ಅಸಮಾನತೆ, ಇವೆಲ್ಲವೂ ಕೂಡ ಸಮಾಜವನ್ನು ಕಿತ್ತು ತಿಂತಾ ಇದೆ. ಇದಕ್ಕಿಂತ ಮೇಲಾಗಿ ಭಾರತದ ಮೇಲೆ ಮುಂದೆ ಒಂದು ದೊಡ್ಡ ಸವಾಲಿತ್ತು. ಭಾರತಕ್ಕೆ ತಮ್ಮದೇ ಆದಂಥ ಒಂದು ಸಂವಿಧಾನ ಇರಲಿಲ್ಲ. ಸಂವಿಧಾನವನ್ನು ರಚಿಸಿಕೊಳ್ತಕ್ಕಂಥ ಒಂದು ಪ್ರಬುದ್ಧವಾದಂಥ ಒಂದು ಸಂವಿಧಾನ ರಚಿಸಿಕೊಳ್ಳುವಂಥ ಒಂದು ದೊಡ್ಡ ಸವಾಲು ನಮ್ಮ ಮುಂದೆ ಇತ್ತು. ಆ ನಿಟ್ಟಿನಲ್ಲಿ ಏನು ಸ್ವಾತಂತ್ರ್ಯ ಬಂದ ನಂತರ ಆಗಿನ ಕೇಂದ್ರ ಸರ್ಕಾರ ಒಂದು ಕರಡು ಸಮಿತಿಯನ್ನು ರಚನೆ ಮಾಡಿತು. ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ 7 ಸದಸ್ಯರನ್ನು ಒಳಗೊಂಡಂತ ಒಂದು ಕರಡು ಸಮಿತಿಯನ್ನು ರಚನೆ ಮಾಡಿ ಭಾರತ ದೇಶಕ್ಕೆ ಒಂದು ಪೂರ್ಣ ಪ್ರಮಾಣವಾದಂಥ ಒಂದು ಸಂವಿಧಾನ ರಚನೆ ಮಾಡಿಕೊಡಿ ಅಂತ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಡ್ತಾರೆ. ಆಗ ಅಂಬೇಡ್ಕರ್ ಅವರು ಆತ್ಮಚರಿತ್ರೆ ಹೇಳ್ತಾರೆ, ಏನು ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅನೇಕ ದೇಶಗಳಿಗೆ ಭೇಟಿ ಕೊಟ್ಟರು, ಅನೇಕ ದೇಶಗಳ ಒಂದು ಸಂವಿಧಾನಗಳನ್ನು ಪರಿಚಯಿಸಿಕೊಂಡ್ರು, ಅಧ್ಯಯಿಸಿದ್ರು. ಒಂದು ಕಠಿಣ ಪರಿಶ್ರಮದಿಂದ ಅವರು ಮತ್ತು ಅವರ ಬಳಗ ಒಂದು ಅದ್ಭುತವಾದಂತಹ ಒಂದು ಸಂವಿಧಾನವನ್ನು ಕೊಟ್ಟು 26 ನವೆಂಬರ್ 1950ರಲ್ಲಿ ಈ ದೇಶದಲ್ಲಿ, ಭಾರತದಲ್ಲಿ ಒಂದು ಸಂವಿಧಾನ ಸಿದ್ಧತೆ ಬಂತು. ಯಾಕೆ ಈ ಮಾತನ್ನು ನಾನು ಮೆಲುಕಾಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಬಹುಶಃ ಹಿಂದೆ ಕೂಡ ಹೇಳಿದ್ದೆ, ಭಾರತ ದೇಶದಲ್ಲಿ ಸ್ವಾತಂತ್ರ್ಯದ ಸಂಗ್ರಾಮ ನಡೀತಿರ್ಬೇಕಾದ್ರೆ ಭಾರತೀಯರು ಯಾತಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಪರಿತಪಿಸ್ತಾ ಇದ್ದಾರೆ, ಇವರಿಗೆ ಸಂವಿಧಾನವನ್ನು ರಚಿಸಿಕೊಳ್ಳುವಂತ ಪ್ರಬುದ್ಧರಲ್ಲ ಅಂತ ನಮ್ಮನ್ನ ಅವಹೇಳನವಾಗಿ ಮಾತನಾಡಿದ ಬ್ರಿಟಿಷರು. ಆದ್ರೆ ಒಂದು ಸಂವಿಧಾನವನ್ನು ರಚಿಸಿಕೊಳ್ಳುವ ಮೂಲಕ ಅಂಬೇಡ್ಕರ್ ಅವರು ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟರು, ಭಾರತರು ದಡ್ಡರಲ್ಲ, ಭಾರತೀಯರು ಪ್ರಬುದ್ಧರಂತಕ್ಕಂಥ ಒಂದು ಸಂದೇಶವನ್ನ ಈ ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವ ಮೂಲಕ ಈ ವಿಶ್ವಕ್ಕೆ ಒಂದು ಸಂದೇಶವನ್ನು ರವಾನಿಸಿದಂತವರು ಬಿ ಆರ್ ಅಂಬೇಡ್ಕರ್.
ಅವ್ರ ಬಗ್ಗೆ ಮಾತಾಡಿದ್ರೆ, ಸಾಹೇಬ್ ಹೇಳ್ದಂಗೆ ಅವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಮಾತಾಡಿದ್ರು ಇದೆ. ಸಾಧನೆ ಅಂತಕ್ಕಂಥದಕ್ಕೆ ಮತ್ತೊಂದು ಹೆಸರು ಅಂಬೇಡ್ಕರ್. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಹೇಳಿದ್ರೆ, ಒಮ್ಮೆ ಅವರ ಜೀವನ ಚರಿತ್ರೆಯನ್ನು ನೋಡಿ, ಓದಿ. ಅವರು ಹುಟ್ಟಿನಿಂದ ಸಾಯುವವರೆಗೂ ಅವರ ಜೀವನದಲ್ಲಿ ಪಟ್ಟಂತ ಪರಿಶ್ರಮ, ಸಾವು, ಅವರು ಪಟ್ಟಂತ ಒಂದು ನೋವುಗಳು, ಅವರು ಪಟ್ಟಂತ ಅಪಮಾನಗಳು, ಅವರು ಅನುಭವಿಸಿದಂತ ನಿಂದನೆಗಳು ನಿಜವಾಗ್ಲೂ ಕೂಡ ಬೇರೆ ಯಾರಾದ್ರೂ ಆಗಿದ್ರೆ ಈ ಜೀವನನೇ ಬೇಡ ಅನ್ನುವಂತ ಮಟ್ಟಕ್ಕೆ ಅವಮಾನಗಳನ್ನು ಎದುರಿಸಿದಂತವ್ರ ಜೀವನದಲ್ಲಿ ಅಂಬೇಡ್ಕರ್ ಅವರು. ಆದ್ರೆ ಇಷ್ಟೆಲ್ಲ ಅಪಮಾನಗಳು, ಅವಮಾನಗಳು ಅವ್ರಿಗೆ ಎದುರಾದ್ರೂ ಕೂಡ ಅದನ್ನ ಲೆಕ್ಕಿಸದೆ ಮುಂದೆ ಸಾಗೋದು. ಅವರಲ್ಲಿ ಒಂದು ಗುರಿ ಇತ್ತು. ಭಗವಂತ ನನಗೆ ಏನೋ ಒಂದು ಜನ್ಮ ಕೊಟ್ಟಿದ್ದಾನೆ, ಈ ದೇಶಕ್ಕಾಗಿ ನಾನು ಏನಾದ್ರೂ ಒಂದು ಮಾಡ್ಬೇಕಂತಕ್ಕಂಥ ಒಂದು ಅಚಲವಾದಂತ ಒಂದು ಗುರಿಯನ್ನು ಇಟ್ಕೊಂಡಿದ್ರು. ಆ ಗುರಿ ಅಂದಾಗ ಸ್ವಾಮಿ ವಿವೇಕಾನಂದರು ನಂಗೆ ನೆನಪಾಗ್ತದೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ದುಡ್ಡಿಲ್ಲದವನು ಬಡವನಲ್ಲ, ಆದ್ರೆ ಯಾರು ಜೀವನದಲ್ಲಿ ಗುರಿ ಇಲ್ಲದೆ ಬದುಕುತ್ತಾನೋ ಅವನೇ ಸದ್ಯ ಸಮಾಜದ ಕಟ್ಟ ಕಡೆಯ ಬಡವ ಅಂತಾರೆ. ಆ ರೀತಿಯಾಗಿ ಒಂದು ನಿರ್ದಿಷ್ಟವಾದಂತಹ ಒಂದು ಗುರಿಯನ್ನ ಅಂಬೇಡ್ಕರ್ ಅವರು ಹೊಂದಿದ್ರು. ಆ ಗುರಿಯೊಂದಿಗೆ ಮುಂದೆ ಸಾಗಿ ಒಂದು ದೊಡ್ಡ ಸಾಧನೆಯನ್ನ ಈ ದೇಶದಲ್ಲಿ, ಈ ವಿಶ್ವಕ್ಕೆ ಕಾಣುವಂತ ಒಂದು ಸಾಧನೆ ನಮಗೆ ಇದೆ. ಅದಕ್ಕೆ ಅವರ ಪುಸ್ತಕಗಳಲ್ಲಿ ಒಂದು ಕಡೆ ವ್ಯಾಖ್ಯಾನ ಮಾಡ್ತಾರೆ. ಏನು ಸಾಧನೆ ಎಂಬುದು ಅಂಬೇಡ್ಕರ್ ಅವರು ಹೇಳ್ತಾರೆ, ಸಾಧನೆ ಎಂಬುದು ಯಾರಿಗೂ ಸುಮ್ಮನೆ ಸಿಗೋದಿಲ್ಲ, ಅದು ಏನು ಕಠಿಣ ಪರಿಶ್ರಮದ ಪ್ರತಿಫಲ ಅಂತಾರೆ. ಸಾಧನೆ ಯಾರಿಗೆ ಸುಮ್ಮನೆ ಕೈಗೆ ಸಿಗೋದಿಲ್ಲ. ಯಾರಲ್ಲಿ ಒಂದು ಶ್ರದ್ಧಾ ಭಕ್ತಿ ಇರ್ತದೋ, ಕಠಿಣ ಪರಿಶ್ರಮ ಇರ್ತದೋ ಅವರಿಗೆ ಸಾಧನೆ ಅಂತಕ್ಕಂಥದ್ದು ಅವರ ಮಡಲಿಗೆ ಸೇರ್ತದೆ. ಅದಕ್ಕೆ ಕಠಿಣ ಪರಿಶ್ರಮ ಇದ್ದಾಗ ಮಾತ್ರ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಅದನ್ನ ಈ ದೇಶದಲ್ಲಿ ನಿರೂಪಿಸಿದಂತವರು ಬಿ ಆರ್ ಅಂಬೇಡ್ಕರ್ ಅವರು. ಅಷ್ಟೇ ಅಲ್ಲ, ಜೀವನದಲ್ಲಿ ವೈಚಾರಿಕತೆಯನ್ನ ಬೆಳೆಸ್ಕೊಂಡಿದ್ದಂತವರು ಅಂಬೇಡ್ಕರ್ ಅವರು. ಜೀವನ ಅಂದ್ರೆ ಹೇಗೆ ಅಂದ್ರೆ ವೈಚಾರಿಕತೆಯನ್ನ ಬೆಳೆಸ್ಕೊಂಡಿದ್ದಂತವ್ರು. ಯಾವತ್ತು ತಮ್ಮ ಸ್ವಾಭಿಮಾನವನ್ನ ಸಾಯಿಸ್ಕೊಂಡು ಬದುಕಿದಂತವರಲ್ಲ. ಬಡತನದಲ್ಲಿದ್ರು, ಸಮಸ್ಯೆಗಳಿದ್ರು, ಅಪಮಾನಗಳು, ನಿಂದನೆಗಳು ಅವರಿಗಿದ್ರೂ ಸಹ ಇವೆಲ್ಲವನ್ನು ಕೂಡ ಬದಗೆತ್ತಿ ಜೀವನ ಏನು ಅಂತಕ್ಕಂಥದ್ದನ್ನ ಮುಂದೆ ಸಾಗಿಸಿದಂತವ್ರು ಅಂಬೇಡ್ಕರ್ ಅವರು. ಒಂದು ನೆನಪಾಗ್ತದೆ, ಅವರು ಯಾವತ್ತು ಸ್ವಾವಲಂಬಿಗಳಾಗಿ ಬದುಕಲು, ಆತ್ಮವಿಶ್ವಾಸದಿಂದ ಬದುಕಿದ್ರು ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ. ಅವರು ನೆಹರು ಕ್ಯಾಬಿನೆಟ್ ಅಲ್ಲಿ ಕಾನೂನು ಮಂತ್ರಿ ಆಗಿರ್ತಾರೆ. ಈ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಕಂದಾಚಾರಗಳು, ಮೂಢನಂಬಿಕೆಗಳು ಹಿಂದೂ ಧರ್ಮದಲ್ಲಿ, ಅದಕ್ಕೆ ಕೆಲವೊಂದು ಪರಿವರ್ತನೆಗಳು ತರಬೇಕು ಅಂತ ಹೇಳಿ ಹಿಂದೂ ಕೋಡ್ ಬಿಲ್ ಅನ್ನ ಈ ಪಾರ್ಲಿಮೆಂಟ್ ಅಲ್ಲಿ ಪ್ರೆಸೆಂಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅದಕ್ಕೆ ಬಹಳಷ್ಟು ವಿರೋಧಗಳು ವ್ಯಕ್ತವಾಗ್ತದೆ. ಆಗ ನೆಹರು ಒಂದು ಸಲಹೆಯನ್ನು ಕೊಡ್ತಾರೆ, ಈಗ ವಿರೋಧದ ನಡುವೆ ನಾವು ಬಿಲ್ಲನ್ನು ಮನ್ನಣೆ ಮಾಡೋದು ಬೇಡ, ಈ ಒಂದು ತಾತ್ಕಾಲಿಕ ಅದನ್ನು ತಡೆ ಹಿಡೀರಿ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರಿಗೆ. ಆಗ ಕೂಡಲೇ ರಾಜೀನಾಮೆ ಪತ್ರವನ್ನು ಕೊಡ್ತಾರೆ ನೆಹರು ಅವರಿಗೆ. ಯಾಕಂತ ಹೇಳಿದ್ರೆ, ನನ್ನ ಆತ್ಮಸಾಕ್ಷಿಯನ್ನು ಸಾಯಿಸಿಕೊಂಡು ಒಂದು ಜನರ ಒಳಿತಿಗಾಗಿ ನಾನು ಒಂದು ಬಿಲ್ ಅನ್ನು ಪ್ರೆಸೆಂಟ್ ಮಾಡ್ಲಿಕ್ಕೆ ಹೋದ್ರೆ ಅದಕ್ಕೆ ಅವಕಾಶ ಕೊಡಿ ಅಂದ್ರೆ ನನ್ನ ಆತ್ಮಸಾಕ್ಷಿಯನ್ನು ಸಾಯಿಸಿಕೊಂಡು ನಾನು ಮಂತ್ರಿಗಿರಿಯನ್ನು ಮಾಡಲಾರೆ ಅಂತ ಹೇಳಿ ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟು ಆಚೆ ಬಂದಂತವ್ರು.
ಅವ್ರು ಹೇಳ್ತಾರೆ, ಜೀವನದಲ್ಲಿ ಮನುಷ್ಯ ಬದುಕ್ತಕ್ಕಂಥ ಮನುಷ್ಯ ಅವನಲ್ಲಿ ದಡ್ಡತನ ಇದ್ರೆ ಪರವಾಗಿಲ್ಲ, ಸಣ್ಣತನ ಇರಬಾರ್ದು. ಯಾಕಂದ್ರೆ ಮನುಷ್ಯ ಜೀವನದಲ್ಲಿ ಸಣ್ಣತನ ಇದ್ರೆ ಅವನ ವ್ಯಕ್ತಿತ್ವ ನಾಶವಾಗ್ತದೆ. ದಡ್ಡತನ ಇದ್ರೂ ಪರವಾಗಿಲ್ಲ, ಅದಕ್ಕೆ ಸಣ್ಣತನ ಇರಬಾರ್ದು. ಅದಕ್ಕೆ ಅವ್ರು ಹೇಳ್ತಕ್ಕಂಥದ್ದು ಒಂದ್ ಕಡೆ ಹೇಳ್ತಾರೆ, ಯಾವತ್ತೂ ಜೀವನದಲ್ಲಿ ಒಬ್ಬರನ್ನು ವಿಮರ್ಶೆ ಮಾಡ್ಲಿಕ್ಕೆ ಹೋಗಬೇಡಿ, ಯಾರನ್ನು ವಿನಾಕಾರಣ ಒಬ್ಬರನ್ನು ಜೀವನದಲ್ಲಿ ಏನು ವಿಮರ್ಶೆ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ಅಂದ್ಕೊಂಡಿದ್ದೀರಿ, ಅವ್ರು ಹೇಳ್ತಾರೆ, ನೀವು ಅಂದ್ಕೊಂಡಿದ್ದೀರಿ ಬೇರೆಯವರನ್ನು ವಿಮರ್ಶೆ ಮಾಡಿ ನಾನು ಸಂತೋಷ ಪಡ್ತಾ ಇದ್ದೆ ಅಂತ, ಆದ್ರೆ ನಿಮಗೆ ಅದು ಸಂತೋಷ ಅಲ್ಲ, ಅದರಿಂದ ಸಿಗೋದು ನೀವು ಮಾಡ್ತಾ ಇರ್ತಕ್ಕಂಥ ಒಂದು ವಿಮರ್ಶೆ ಇಂದಲ್ಲ ನಾಳೆ ಇಡೀ ನಿಮ್ಮ ವ್ಯಕ್ತಿತ್ವವನ್ನು ನಾಶ ಮಾಡ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನ ಸಮಾಜಕ್ಕೆ ರವಾನಿಸಿದಂತವರು ಬಿ ಆರ್ ಅಂಬೇಡ್ಕರ್ ಅವರು. ಅದಕ್ಕೆ ನಾವೆಲ್ಲರೂ ಕೂಡ ಹೇಳ್ತೀವಿ, ಅಂಬೇಡ್ಕರ್ ಅವರು ಏನು ದೀನ ದಲಿತರ, ಕಾರ್ಮಿಕರ, ಏನು ಬಡವರ ಪಾಲಿಗೆ ಒಂದು ಆಶಾಕಿರಣ. ನಿಜವಾಗ್ಲೂ ಹೌದು, ಅವರು ನಿಜವಾಗ್ಲೂ ಅವರು ಆಶಾಕಿರಣನೇ. ತಗೊಳ್ಳಿ, ಇಂದಿನ ಒಂದು ಇತಿಹಾಸವನ್ನು ತೆಗೆದುಕೊಂಡಾಗ ಎಲ್ಲಿ ನೋಡಿದ್ರು ಅಸಮಾನತೆ, ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇರಲಿಲ್ಲ, ಎಲ್ಲಿ ನೋಡಿದ್ರು ಕೂಡ ಅಸಮಾನತೆ ತುಂಬ ತೊಡಗ್ತಾ ಇತ್ತು. ಇವೆಲ್ಲವನ್ನು ಕೂಡ ಒಂದು ಕೊನೆ ಆಡ್ಲಿಕ್ಕೆ ಸಂವಿಧಾನದ ಮೂಲಕ ಉತ್ತರವನ್ನು ಕೊಟ್ಟಂತವರು ಅಂಬೇಡ್ಕರ್ ಅವರು. ಏನು ಮೂಲಭೂತ ಹಕ್ಕುಗಳಂತ ನಾವು ಸಂವಿಧಾನದಲ್ಲಿ ಕರಿತೇವೆ, ಈ ಮೂಲಭೂತ ಹಕ್ಕುಗಳನ್ನು ಕೊಡುವ ಮೂಲಕ ಎಲ್ಲರಿಗೂ ಒಂದು ಸಮಾನತೆ ಹಕ್ಕನ್ನು ಕೊಟ್ಟರು, ಸ್ತ್ರೀಯರಿಗೆ ಸಮಾನತೆಯನ್ನು ಕೊಟ್ಟರು, ಒಂದು ಆರ್ಥಿಕ ಸಮಾನತೆಯನ್ನು ಕೊಟ್ಟರು, ರಾಜಕೀಯ ಸಮಾನತೆಯನ್ನು ಕೊಟ್ಟರು. ಅದಕ್ಕೆ ಒಬ್ಬ ವಿಮರ್ಶಕರು ಹೇಳ್ತಾರೆ, ಅವರನ್ನು ಯಾವ ರೀತಿ ವಿಶ್ಲೇಷಿಸ್ತಾರೆ ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ ಸೂರ್ಯ ಒಬ್ಬನೇ, ಆ ಸೂರ್ಯ ಬೆಳಗ್ಗೆ ಹುಟ್ಟುತ್ತಾನೆ, ಸಾಯಂಕಾಲ ಮುಳುಗುತ್ತಾನೆ. ಆದ್ರೆ ಭಾರತೀಯರಿಗೆ ಇಬ್ಬರು ಸೂರ್ಯರು. ಒಬ್ಬ ಸೂರ್ಯ ಎಂದಿನಂತೆ ಹುಟ್ಟುತ್ತಾನೆ, ಎಂದಿನಂತೆ ಮುಳುಗುತ್ತಾನೆ. ಆದ್ರೆ ಇನ್ನೊಬ್ಬ ಸೂರ್ಯ ಹುಟ್ಟಿ ಮುಳುಗದೆ ಇರ್ತಕ್ಕಂಥ ಸೂರ್ಯ ಇನ್ನೊಬ್ಬನಿದ್ದಾನೆ. ಆ ಸೂರ್ಯ ಯಾರು ಅಂತ ಹೇಳಿದ್ರೆ ಅಂಬೇಡ್ಕರ್. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ನಮ್ಮ ಮುಂದೆ ಭೌತಿಕವಾಗಿ ಇಲ್ಲ, ಅವರು ನಮ್ಮ ಮುಂದೆ ಭೌತಿಕವಾಗಿ ಇಲ್ಲದೇ ಇದ್ರೂ ಕೂಡ ಅವರ ಆದರ್ಶಗಳು, ಅವರ ತತ್ವಗಳು, ಅವರ ಕಾರ್ಯತತ್ವಗಳು ಈ ಪ್ರಪಂಚ ಬದುಕುಳಿರುವವರೆಗೂ ಅಜರಾಮರ. ಯಾವತ್ತೂ ಕೂಡ ಈ ನಾಗರಿಕ ಸಮಾಜಕ್ಕೆ ಪ್ರತಿ ಹಂತದಲ್ಲೂ ಕೂಡ ಒಂದು ಸೂರ್ಯನಂತೆ ಪ್ರಕಾಶಮಾನವಾಗಿ ಬೆಳಕನ್ನು ಚೆಲ್ತಾ ಇರ್ತಕ್ಕಂಥವರು ಆ ಅಂಬೇಡ್ಕರ್ ಒಂದು ತತ್ವಗಳು. ಅದಕ್ಕಾಗಿ ನಾವೆಲ್ಲರೂ ಕೂಡ ಅವರ ಒಂದು ಚಾರಿತ್ರಿಕ ಒಂದು ಇತಿಹಾಸಗಳನ್ನು ಓದಬೇಕು. ನಾವು ಆ ಅಂಬೇಡ್ಕರ್ ಏನು ಅಂತಕ್ಕಂಥದ್ದನ್ನ ಅವರ ಇತಿಹಾಸಗಳನ್ನು ಓದಿದಾಗ ಮಾತ್ರ ಅವ್ರು ಏನಂತಕ್ಕಂಥ ಒಂದು ಪರಿಕಲ್ಪನೆ ನಮ್ಮಲ್ಲಿ ಬರ್ತದೆ. ಅದಕ್ಕೆ ಸಮಾನತೆಯಲ್ಲಿ ಬಹಳಷ್ಟು ನಂಬಿಕೆಯನ್ನು ಉಳ್ಳವರಾಗಿದ್ದರು. ಅದಕ್ಕೆ ಅವರು ಒಂದು ಕಡೆ ಹೇಳ್ತಾರೆ, ನಾನು ಬದುಕಿದ್ದೇನೆ ಎಂಬುದು ಮುಖ್ಯ ಅಲ್ಲ, ನಾನು ಬದುಕಿದ್ದೇನೆ ಎಂಬುದು ಮುಖ್ಯ ಅಲ್ಲ, ನನ್ನಿಂದ ಎಷ್ಟು ಜನ ಬದುಕ್ತಿದ್ದಾರೆ ಎಂಬತಕ್ಕಂಥದ್ದು ಮುಖ್ಯ. ಆ ರೀತಿ ನಾವು ನಡೆದಾಗ ಮಾತ್ರ ಜೀವನಕ್ಕೆ ಒಂದು ಅರ್ಥ ಇರ್ತದೆ ಅಂತಕ್ಕಂಥ ಒಂದು ಅಂಶವನ್ನು ಪ್ರತಿಪಾದಿಸಿದವರು ಅಂಬೇಡ್ಕರ್. ಹಾಗಾಗಿ ನಾವೆಷ್ಟೇ ವಿಶ್ಲೇಷಣೆ ಮಾಡಿದ್ರು ಕೂಡ ಸಾಲದು. ಯಾಕಂದ್ರೆ ಇವತ್ತು ನಾವಿಷ್ಟು ನಮ್ಮ ಮೇಡಮ್ ಅವರು ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ, ಪ್ರತಿ ಹಂತದಲ್ಲೂ ನಮ್ಗೆ ತಿಳಿದೋ ತಿಳಿದನೋ ಸಂವಿಧಾನ, ಅವರು ಕೊಟ್ಟಂತ ಒಂದು ಸಂವಿಧಾನವನ್ನ ಪ್ರತಿಯೊಂದು ಸಲ ಕೂಡ ನಾವು ಅನುಕರಣೆ ಮಾಡ್ತಾ ಬರ್ತಾ ಇದ್ವಿ. ಹಾಗಾಗಿ ಅಂತ ಒಬ್ಬ ಒಂದು ಧೀಮಂತ ನಾಯಕರು, ನಾವೆಲ್ಲರೂ ಕೂಡ ಈ ಪ್ರತಿಯೊಂದು ವಿಶ್ವದ ನಾಗರಿಕ ಸಮಾಜ ಒಪ್ಪುವಂತ ಒಬ್ಬ ಮಹಾನ್ ಚೇತನ ಈ ದೇಶದಲ್ಲಿ ಹುಟ್ಟಿ ಒಂದು ಅದ್ಭುತವಾದಂತ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟು ಭಾರತೀಯರು ಪ್ರಬುದ್ಧರಂತಕ್ಕಂಥ ಒಂದು ಸಂದೇಶವನ್ನು ವಿಶ್ವಕ್ಕೆ ಸಾರಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು ಹೋಗಿರ್ತಕ್ಕಂಥ ಅಂಬೇಡ್ಕರ್ ಇವತ್ತು ನಾವು ನೆನೆಸ್ಬೇಕು ಅಂತ ಹೇಳ್ತಾ, ಒಂದೇ ಒಂದು ನಾನು ಎಲ್ಲರಲ್ಲೂ ಮನವಿ ಮಾಡ್ತಕ್ಕಂಥದ್ದು, ಅವ್ರು ಹೇಳಿದ್ರು, ಸಂವಿಧಾನವನ್ನು ಬರೆದಿದ್ದೇನೆ, ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಸಂವಿಧಾನವನ್ನ. ಅವರು ಹೇಳಿದ್ರು, ಅಂಬೇಡ್ಕರ್ ಅವರು ಹೇಳಿದ್ರು, ಸಂವಿಧಾನ ಎಲ್ಲೇ ಯಾವುದೇ ದೇಶದಲ್ಲಿ ಒಂದು ಸಂವಿಧಾನ ಉತ್ತಮವಾಗಿದ್ರೆ ಸಾಲದು, ಅದನ್ನು ಅನುಕರಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಅಥವಾ ಅನುಷ್ಠಾನಕ್ಕೆ ತರುವಂತ ವ್ಯಕ್ತಿಗಳು ನಿಷ್ಪ್ರಯೋಜಕರಾಗಿದ್ರೆ ಎಂತ ಪ್ರಬಲ ಸಂವಿಧಾನವೂ ಕೂಡ ಅದು ದೌರ್ಬಲ್ಯದಿಂದ ಕೂಡಿರ್ತದೆ. ಅಂದ್ರೆ ಅದನ್ನು ಅನುಕರಣೆ ಮಾಡ್ತಕ್ಕಂಥವ್ರು, ಅದನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥ ನಾವುಗಳು ಆ ಸಂವಿಧಾನವನ್ನು ಒಳ್ಳೆ ರೀತಿಯಲ್ಲಿ ನಾವು ಬಳಸ್ಕೊಂಡಾಗ ಮಾತ್ರ ಈ ದೇಶಕ್ಕೆ ಒಳ್ಳೇದಾಗ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು ಅಂಬೇಡ್ಕರ್. ಅವರನ್ನ ಈ ಸಂದರ್ಭದಲ್ಲಿ ನೆನೆತಾ ನಾವೆಲ್ಲರೂ ಕೂಡ ಎಲ್ಲರಂತೆ ನಾವು ಅಂಬೇಡ್ಕರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಳೋಣ, ಅವರ ಕಾರ್ಯತಾತ್ಮಗಳನ್ನು ಮೈಗೂಡಿಸ್ಕೊಳ್ಳೋಣ, ಒಂದು ಸಮಾಜದಲ್ಲಿ ಸಜ್ಜನರಾಗಿ ಬಾಳಿ ಮತ್ತೊಬ್ಬರಿಗೆ ಒಂದು ಮಾರ್ಗಸೂಚಿ ಆಗುವಂತ ಕೆಲಸಗಳನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅಂತ ತಮ್ಮೆಲ್ಲರೂ ಕೂಡ ನಾನು ಆಶಿಸ್ತಾ, ಅವನ ಜೀವನ ಚರಿತ್ರೆಯನ್ನು ದಯವಿಟ್ಟು ಒಮ್ಮೆ ಓದಿ ಅಂತ ಕೂಡ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.